ಪಾಲಕ್ ಚಿಕನ್ ಗ್ರೇವಿ ತುಂಬ ಸಖತ್ತಾಗಿ ರೆಡಿಯಾಗಿದೆ ನೋಡಿ. ಥರ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ. ನೀವು ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್. ನಮಸ್ಕಾರ. ಸಿಂಪಲ್ ಆಗಿರೋದೊಂದು ಪಾಲಕ್ ಚಿಕನ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಬ್ಲೌನ್ ಬೌನ್ಲೆಸ್ ಚಿಕನ್, ಸಾರಿ, ಇಷ್ಟಿಷ್ಟು ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ ಇದೆ. ಮೊಸರು ಹಾಕೋಣ ಒಂದೆರಡು ಸ್ಪೂನು, ಒಂದೆರಡು ಟೇಬಲ್ ಸ್ಪೂನ್ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಚಿಕನ್ ಮಸಾಲ ಒಂದು ಒನ್ ಟೇಬಲ್ ಸ್ಪೂನ್, ಸಾಲ್ಟು, ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡ್ರು. ಇವಾಗ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋಕೆ ಇಡಬೇಕು. ಬಿಸಿಲು ಕಾಲ ಅಲ್ವಾ, ಅದಕ್ಕೆ ಈ ಮಸಾಲಾನ ಕಡಿಮೆ ಇರಬೇಕು ನೋಡಿ. ಪಾಲಕ್ ಹಾಕಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಏನಿಲ್ಲ ಅಂದರೆ ಅರ್ಧ ಗಂಟೆ ನೆನಿಬೇಕಿದು. ಮುಚ್ಚಿಕ್ಕಣ, ಅರ್ಧ ಗಂಟೆ ಇರಲಿ. ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊತೀನಿ.
एस बी हो रहा है, मान के चलो एस बी है नहीं शो, बट कन्वर्जन रेट क्यों हो रहा है?
ಎಣ್ಣೆ ಸ್ವಲ್ಪ, ತುಪ್ಪ ಸ್ವಲ್ಪ.
कन्वर्जन कन्वर्जन
ಚಿಕನ್ ಹಾಕ್ಕೊಳೋಣ ಇದರಲ್ಲಿ.
तो एक दिन लिखा होगा, एक दिन नहीं होगा। ये डेफिनेटली अगर ये दो घंटे बैठे और ये पहले भी दो घंटे बैठे, तो सारे ऐसे रिपोर्ट थोड़ा बैठे, ठीक है। थर्ड दिन के बाद जो मेरे टाइम थर्ड वाले दिन तो there are some people
lid close ಮಾಡೋಣ. ನೋಡಿ, ಒಂದು ಇಡೀ ಪಾಲಕ್ಕು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಒಂದು ಟೊಮಾಟೊ, ಒಂದು ಈರುಳ್ಳಿ, ಇದನ್ನು ಬೇಯಿಸ್ಕೊಳೋಣ. ಬೆಂದಿದೆ ಪಾಲಕ್. ಪಾಲಕ್ ಪ್ಯೂರಿ ಚಿಕನಲ್ಲಿ ಹಾಕ್ಕೊಳೋಣ. ಚೆನ್ನಾಗಿ ತಿರ್ಸ್ಕೊಳೋಣ.
ಕುದಿ ಬರಬೇಕು ಸ್ವಲ್ಪ. ರೆಡಿ ಆಯಿತು ಪಾಲಕ್ ಚಿಕನ್, ಸೂಪರಾಗಿ ರೆಡಿಯಾಗಿದೆ. ಪಾಲಕ್ ಚಿಕನ್ಗೆ ಅದ್ರ ಜೊತೆಗೆ ಪರಾಟ. ಪಾಲಕ್ ಚಿಕನ್ ಗ್ರೇವಿ ತುಂಬ ಸಖತ್ತಾಗಿ ರೆಡಿಯಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮಾಡಿರೋ ಐಡಿಯಾಗಳು ಬರ್ತವೆ.